Hello friends, welcome to my channel. ಏನಪ್ಪ ಎಲ್ಲ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಲ್ಲೋ ಹೋಗ್ತಾ ಇದ್ದೀನಿ, ನಿಮ್ಗೆ ಏನೋ ಒಂದು ತೋರಿಸ್ಬೇಕು. ಸೊ ಎಲ್ಲರಿಗೂ ಯೂಸ್ ಆಗುತ್ತೆ, ಇಂಥವ್ರಿಗೆ ಯೂಸ್ ಆಗುತ್ತೆ ಆಗಲ್ಲ ಅಂತ ಏನಿಲ್ಲ. ಮಂಡಿ ನೋವು ಕೈ ನೋವು ಇರೋರಿಗೆ ಎಲ್ಲ ಯೂಸ್ ಆಗುತ್ತೆ. ಅದು ಯಾವ ಹಣ್ಣು ಏನು ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಗಿಡ ನೋಡಿ. ಇದು ಬದನೆಕಾಯಿ ಗಿಡ ಥರ ಇರುತ್ತೆ, ಬಟ್ ಬದನೆಕಾಯಿ ಗಿಡ ಅಲ್ಲ. ಉಸ್ತಿಕಾಯಿ ಗಿಡ ಥರ ಇರುತ್ತೆ, ಬಟ್ ಉಸ್ತಿಕಾಯಿ ಅಲ್ಲ. ಇದು ತಿನ್ನೋದಕ್ಕೆ ಯೂಸ್ ಆಗಲ್ಲ. ನೋಡಿ, ಈ ಥರ ಇದೇನು ಹಣ್ಣು ಕಾಣ್ತಾ ಇದೆಯಲ್ಲ, ಇದು ಎಲ್ಲಿ ಸಿಕ್ಕಿದ್ರು ಕಿತ್ಕೊಳ್ಳಿ. ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಈಗ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಂದಿಷ್ಟು ಹಣ್ಣು ಕಿತ್ಕೋತೀನಿ. ಇದಿಷ್ಟು ನೋಡಿ, ಗಿಡ ತುಂಬ ಇದೆ, ಬಟ್ ಮುಳ್ಳಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಮುಳ್ಳು ಚುಚ್ಕೊಂತ ಕೈಗೆ ನೋಡಿ, ಮುಳ್ಳು ಚುಚ್ಕೊಂತು. ಸೊ ಈ ಥರ ಹಣ್ಣು ಬಿಡಿಸ್ಕೊಂಡೋವಾಗ ಅದು ಫುಲ್ಲು ಮುಳ್ಳಿರುತ್ತೆ, ಗಿಡ ತುಂಬ ಮುಳ್ಳಿರುತ್ತೆ ನೋಡಿ. ಅದು ಹೇಳ್ದ್ನಲ್ಲ, ಬದನೆಕಾಯಿ ಗಿಡ ಥರ ಇರುತ್ತೆ, ಬಟ್ ಬದನೆಕಾಯಿ ಅಲ್ಲ. ಉಸ್ತಿಕಾಯಿ ಥರ ಇರುತ್ತೆ, ಬಟ್ ಉಸ್ತಿಕಾಯಿ ಅಲ್ಲ. ಈ ಥರ ಹಣ್ಣು ಇದನ್ನು ಕಿತ್ಕೊಳ್ಳಿ. ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ಕಿತ್ಕೊಳ್ಳಿ. ಇದನ್ನು ಕಿತ್ಕೊಂಡು ಈಗ ಈಗ ನೋಡಿ, ಈಗ ನನಗಿಲ್ಲಿ ಇದಿಷ್ಟು ಇಲ್ಲಿ ಊದ್ಕೊಂಡಿದೆಯಲ್ಲ, ಇಲ್ಲಿ ನನಗೆ ತುಂಬ ನೋವಿದೆ. ಸೊ ಇದನ್ನು, ಈ ಹಣ್ಣನ್ನು ಈ ರೀತಿ ಉಜ್ಕೋಬೇಕು. ಇದ್ರಲ್ಲಿ ರಸ ಮತ್ತು ನೋಡಿ, ಈ ಥರ ಚಿಕ್ಕ ಚಿಕ್ಕದು ಬರುತ್ತೆ. ಈ ಥರ ನೋಡಿ, ಈ ಥರ ಮೆಣಸಿನ್ಕಾಯಿ ಬೀಜ ಥರ ಬರುತ್ತೆ ಇದು. ಬರುತ್ತೆ. ಈ ಥರ ಉಜ್ಕೊಂಡ್ರೆ ಐದು ನಿಮಿಷಕ್ಕೆ ಇದು ಒಂದು ಸೆಕೆಂಡ್ ಅಷ್ಟೊತ್ತಿಗೆ ಬಿಗಿ ಆಗುತ್ತೆ. ಇದು ಅಂಟಂಟು ಬಿಗಿ ಆಗುತ್ತೆ. ಇದು ಬಿಗಿ ಆದಾಗ ನಮಗೆ ಅದು ಅದು ನೋಡಿ ಈಗ ಅಲ್ಲಿ ಬಿಗಿ ಆಗುತ್ತೆ. ಬಿಗಿ ಆದಾಗ ನಮಗೆ ನೋವು ಎಳ್ಕೊಳ್ತಾ ಇರುತ್ತೆ ಅದು ಫ್ರೆಂಡ್ಸ್. ಅದು ನೋಡಿ, ಈ ಹಣ್ಣು ಕಾಡು ಉಸ್ತಿಕಾಯಿ ಅಂತಾರೆ ಇದನ್ನು. ನಾವು ಕೈಗೆ ಉಜ್ಕೊಂಡಾದ್ಮೇಲೆ ಈ ಥರ ನೋಡಿದ್ರೆ ನೋಡಿ, ಅಂಟಂಟು ಅಂಟಂಟು ಥರ ಬರುತ್ತೆ ಇದು. ನೋಡಿ, ಅಂಟಂಟು ಅಂಟಂಟು ಥರ ಕೈಯೆಲ್ಲ ಅಂಟಂಟಾಗುತ್ತೆ. ಬಟ್ ನೋವು ಮಾತ್ರ ಕಂಟಿನ್ಯೂಸ್ ಆಗಿ ಉಜ್ಕೋಬೇಕು. ಈ ಹಣ್ಣು ಕಂಟಿನ್ಯೂಸ್ ಆಗಿ ಒಂದು ಮೂರು ತ್ರೀ ಫೋರ್ ಡೇಸ್, ಮೂರು ನಾಲ್ಕು ದಿನ ಉಜ್ಕೊಂಡ್ರೆ ನಮಗೆ ನೋವು ಅನ್ನೋದು ಕಮ್ಮಿ ಆಗುತ್ತೆ. ಆ ಕಾಲದಿಂದನೂ ನಮ್ಮ ಮಾವದಿರು ಉಜ್ಕೊಳೋರು. ಆ ಕಾಲ ಸುಮಾರು ದಿನದಿಂದನೂ, ಸುಮಾರು ದಿನ ಅಲ್ಲ, ಸುಮಾರು ವರ್ಷದಿಂದನೂ ಉಜ್ಕೊಳೋರು. ಸೊ ಇದು ಇಲ್ಲಿ ಈಗ ಮಳೆ ಇಲ್ವಲ್ಲ, ಅಪರೂಪ ಆಗ್ಬಿಟ್ಟಿದೆ ಗಿಡ. ಸೊ ಇವತ್ತು ಇಲ್ಲಿ ಕಾಣ್ತು ನೋಡಿ, ಗಿಡ ತುಂಬ ಇದೆ ಫ್ರೆಂಡ್ಸ್ ಇಲ್ಲಿ ಹಣ್ಣು. ಇದನ್ನು ಕಿತ್ಕೊಂಡು ನಾವು ಸ್ಟೋರ್ ಮಾಡ್ಕೋಬೋದು. ಸ್ಟೋರ್ ಮಾಡ್ಕೊಂಡು ನಿಮಗೆ ಯಾವಾಗ ನೋವು ಬರುತ್ತೋ ನೀವು ಅಂದರೆ ನೋಡಿ, ಈ ಗಿಡ ಸುತ್ತ ಮುಳ್ಳಿದೆ ನೋಡಿ, ಕಾಣ್ತಾ ಇದೆಯಾ ನೋಡಿ. ಈ ಹಣ್ಣು ಸುತ್ತ ಮುಳ್ಳಿದೆ.
ನೋಡಿ ತೋರಿಸ್ತೀನಿ. ನೋಡಿ ಕಾಣ್ತಾ ಇದೆಯಾ? ನೋಡಿ ಹಣ್ಣು ಸುತ್ತ ಮುಳ್ಳಿರುತ್ತೆ. ಸೊ ಈ ಮುಳ್ಳ ಬಿಟ್ಟು ನೀವು ಬರೀ ಹಣ್ಣನ್ನ ಮಾತ್ರ ನೀವು ಈ ರೀತಿ ಕಿತ್ಕೋಬೇಕು. ಗಿಡಕ್ಕೆ ಫುಲ್ ಕೈ ಹಾಕಿದ್ರೆ ನಿಮಗೆ ಫುಲ್ಲು ಮುಳ್ಳು ಚುಚ್ಚುತ್ತೆ. ನೋಡಿ ಈ ರೀತಿ ನಿಧಾನಕ್ಕೆ ನಾವು ಹಣ್ಣು ಕಿತ್ಕೋಬೇಕು. ಈ ಕಡೆ ಮೇಲಿಂದ ನೋಡಿ ಈ ರೀತಿ ಹಣ್ಣು ಮಾತ್ರ ನಾವು ಕಿತ್ಕೋಬೇಕು. ತುಂಬ ಹಳೇ ವರ್ಷದ ಕಾಲದ್ದು ಇದು ರೆಮಿಡಿ ಫ್ರೆಂಡ್ಸ್ ಇದು. ಸೊ ಈ ಥರ ಹಣ್ಣು ಸಿಕ್ಕಿದ್ರೆ ನೀವು ಕಿತ್ಕೊಂಡು ನೀವು ನಿಮಗೆ ಮಂಡಿ ನೋವಾಗಲಿ, ಮೊಣಕೈ ನೋವಾಗಲಿ, ಭುಜ ನೋವಾಗಲಿ ಹಾಕ್ಕೋಬೋದು. ಬೇಗನೆ ನೋವು ರಿಲೀಫ್ ಅನ್ನೋದು ಕೊಡುತ್ತೆ ನಮಗೆ ಇದು. ಸೊ ಇದನ್ನು ಕಿತ್ಕೊಳ್ಳೋಣ, ಓಕೆನಾ? ಆದಷ್ಟು ಇದು ಸಿಕ್ಕಿದ್ರೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಪಕ್ಕಾ ವರ್ಕ್ ಆಗುತ್ತೆ, ಡೌಟೇ ಬೇಡ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching, take care, bye. ನೋಡ್ಕೊಂಬಿಡಿ ಒಂದು ಸತಿ ಗಿಡ ನೋಡಿದ್ರಾ? Okay, bye.